ಹರಿ ಓಂ, ಎಲ್ರಿಗೂ ನಮಸ್ತೆ. ಸೊ ಇವತ್ತಿನ ಬೆಳಗ್ಗೆ ಇಲ್ಲಿ ಪಂಪಲ್ಲಿ ಸ್ಟೇ ಆಗಿದ್ವಲ್ಲ, ಇವತ್ತೆಲ್ಲ ಫ್ರೆಶ್ ಅಪ್ ಗಿಶಪ್ ಎಲ್ಲ ಆಗಿ ಇವಾಗ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡೋದಕ್ಕೆ ಹೊರಡ್ತಾ ಇದ್ದೀವಿ. ಇವತ್ತು ಬೇಗ ಹೋಗುವ, ಮತ್ತು ಇವತ್ತು 110 ಕಿಲೋಮೀಟ್ರ್ ಹೊಡಿಬೇಕು ಸೈಕಲ್ಲು. ಹಾಗಾಗಿ ನಾವು ಇದೇ ಪಂಪಲ್ಲಿ, HP pump ಇದು, ಇಲ್ಲೇ ಸ್ಟೇ ಆಗಿದ್ವಿ. ಹೊರಡ್ಬೇಕು ಇವಾಗ. ಬನ್ನಿ, ಬ್ಯಾಗ್ ಪ್ಯಾಕ್ ಎಲ್ಲ ಮಾಡ್ಕೊಳುವ. ಅಲ್ಲ, ಆಲ್ರೆಡಿ ಅರ್ಧಂಬರ್ಧ ಆಗಿದೆ, ಸ್ವಲ್ಪ ಇದೆ. ಬನ್ನಿ ನೋಡುವ. ಸೊ ಇವಾಗ ಈ ಒಂದು ಪಂಪಿಂದ ಹೊರಡ್ತಾ ಇದ್ದೀವಿ. ಸೊ ನಿನ್ನೆ ನೈಟ್ ಇಲ್ಲೇ ಸ್ಟೇ ಆಗಿದ್ವಿ. ಸೊ ಎಲ್ಲ ಅಣ್ಣರೆಲ್ಲ ತುಂಬಾ ಹೆಲ್ಪ್ ಮಾಡೋರು ನಿನ್ನೆ. ಅಣ್ಣ thanks ಅಣ್ಣ, thanks ಅಣ್ಣ. ಒಳಗಡೆ ಮಲ್ಕಂದ್ರೆ ಆ ಅಣ್ಣರು ಕೂಡ ತುಂಬಾ ಹೆಲ್ಪ್ ಮಾಡಿದ್ರು. ಸೊ ಇಲ್ಲಿಂದ ಹೊರಡ್ತಾ ಇದ್ವಿ. Thanks ಅಣ್ಣ, ಬರ್ತೀವಿ ಅಣ್ಣ. ಬರ್ರಿ, ಬನ್ನಿ ಹೋಗು. Thanks ಅಣ್ಣ, thanks. ಬನ್ನಿ ಹೋಗು. ಒಂದು 2 ಕಿಲೋಮೀಟ್ರ್ ರೈಡ್ ಮಾಡಿಲ್ಲ, ಒಂದು ಸ್ಟಾಪ್ ಹಾಕಿದ್ವಿ ಕಾಫಿ ಕುಡಿಯುವ ಅಂತ. ಸಾಕಷ್ಟು ಶೀತ ಇದೆ ಇವತ್ತು. ಕಾಫಿ ಕುಡಿದ್ಬಿಟ್ಟು ಹೋಗುವ. ಇವತ್ತು ವೀಡಿಯೋ ಸ್ವಲ್ಪ ಕಡಿಮೆನೇ ಇರುತ್ತೆ ಇವತ್ತು.
ಸ್ವಲ್ಪ ಸ್ವಲ್ಪ ಹನಿ ಮಳೆ ಬೀಳ್ತಾ ಇದೆ, ತುಂಬಾನೇ ಚಳಿನೂ ಇದೆ, ಕೂಲಿಂಗ್ ವೆದರ್ ಇದೆ. ಹಾಗಾಗಿ ಸ್ವಲ್ಪ ಒಂದು ಬ್ರೇಕು, ಕಾಫಿ ತಗೋಣ ಅಂತ.
ಕಾಫಿ ಕುಡಿದ್ಬಿಟ್ಟು ಹೊರಡುವ. ಇವತ್ತು ಸ್ವಲ್ಪ ಕಡಿಮೆ ಇರುತ್ತೆ ವೀಡಿಯೋ. ಸೊ ಅದು ಆದಷ್ಟು ರೈಡ್ ಮಾಡಬೇಕು. 110 ಕಿಲೋಮೀಟ್ರ್ ಹೋಗ್ಬೇಕು ಇವತ್ತು. ನೋಡುವ. ಈ ಥರ ಸ್ಟೈಲಲ್ಲಿ ಕಾಫಿ, ಈ ಥರ ಕಪ್ಪಲ್ಲಿ
ಸ್ವಲ್ಪ ಕಮ್ಮಿ ಇದೆ.
ಸಕ್ಕರೆ ಅಂತ ನಾವೇ ಹೇಳ. ರೈಡ್ ಮಾಡಿ ಇಲ್ಲ ಒಂದು ಚಿಕ್ಕ ಸ್ಟಾಪ್ ಹಾಕಿದ್ವಿ. ಚಕ್ಲಿ ಅವು ಇದ್ವಲ್ಲ, ತಿನ್ನುವ ಅಂತ.
ನಿಮ್ಮೂರು ಬಿಜಾಪುರದಲ್ಲಿದ್ದೀವಿ.
ತಿನ್ಬಿಟ್ಟು ಹೊರಡ್ಬೇಕು ಇವಾಗ. ಸೊ ಇವಾಗ ಮಹಾರಾಷ್ಟ್ರ ಎಂಟ್ರಿ ಆಗ್ತಾ ಇದೀವಿ.
ಕಟ್ ಮಾಡು, ಕಟ್ ಮಾಡು. ಜೈ ಶ್ರೀರಾಮ್ ಗೆಳೆಯರೇ, ನಾವಿವತ್ತು ಏನು ಅಂತಾರಾಜ್ಯ ಬಾರ್ಡ್ರನ ಗಡಿ ಭಾಗನ ದಾಟ ಕ್ಷಣ ಬಂದಾಯ್ತು. ಎಲ್ಲಿ ಗೊತ್ತಾ? ಮಹಾರಾಷ್ಟ್ರ. ಮಹಾರಾಷ್ಟ್ರಕ್ಕೆ ಇನ್ನೇನು ಸ್ವಲ್ಪ ಕ್ಷಣಗಳಲ್ಲಿ ಏನು ಎಂಟ್ರಿ ಆಗ್ತೀವಿ. ಇವತ್ತು ಒಂದು ಅದ್ಭುತವಾದಂಥ ಪವಿತ್ರವಾದಂಥ ಜಾಗ ಪಾಂಡ್ರಪುರಕ್ಕೆ ಹೋಗ್ಬೇಕು ಅಂತ, ರೀಚ್ ಆಗ್ಬೇಕಂತ ಅನ್ಕೊಂಡಿದೀವಿ. ಇನ್ನೂ 80 ಕಿಲೋಮೀಟರ್ ಇದೆ. ನೋಡೋಣ, ಇವತ್ತೇನಾರು ಮಾಡೋಣ, ಪ್ರಯತ್ನ ಮಾಡೇ ಮಾಡ್ತೀವಿ. ಇವತ್ತೇನಾರು ಡೆಸ್ಟಿನೇಷನ್ ಆದ್ರೆ ರೀಚ್ ಆದರೆ 110 ಕಿಲೋಮೀಟರ್ ರೀಚ್ ಆಗುತ್ತೆ ಇವತ್ತು. ನೋಡೋಣ. ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್. ಸೊ ಇವತ್ತಿನ ತಿಂಡಿ ಇಡ್ಲಿ ತಿಂತಾ ಇದೀನಿ, ಇಡ್ಲಿ ಸಾಂಬಾರು. ಸೊ ನೋಡಿ, ಇಲ್ಲೊಂದು ಸಾಲು ಮರದ ತಿಮ್ಮಕ್ಕನವರ ಉದ್ಯಾನವನ ಇದೆ. ಇದು ಜಯಪುರ ಅಂತ ಇದೆ ಅಂತ. ಯಾವ ಡಿಸ್ಟಿಕ್ ಬರುತ್ತೆ? ವಿಜಯಪುರ ಇರ್ಬೋದೇನೋ ಗೊತ್ತಿಲ್ಲ. ಸಾಲುಮರ ತಿಮ್ಮಕ್ಕನವ್ರದ್ದು ಉದ್ಯಾನವನ ಚೆನ್ನಾಗಿದೆ, ಪಾರ್ಕ್, ಪ್ಲೇ ಗ್ರೌಂಡ್ ಎಲ್ಲ. ಇನ್ನೇನು ಮಹಾರಾಷ್ಟ್ರ ಒಳಗೆ ಎಂಟ್ರಿ ಆಗೇ ಬಿಟ್ವಿ. ಇಲ್ಲೊಂದು ಕಂಪ್ನಿ ಫ್ಯಾಕ್ಟ್ರಿ ಏನೋ ಕಾಣ್ತು. ಸೊ ಫುಲ್ ಕ್ಲೋಸ್ ಆಗ್ಬಿಟ್ಟಿದೆ. ಏನು ಫ್ಯಾಕ್ಟ್ರಿ ಏನೋ ಗೊತ್ತಿಲ್ಲ. ಮಹಾರಾಷ್ಟ್ರ ಒಳಗಡೆ ಎಂಟ್ರಿ ಆದ್ವಿ. ರೋಡು
ಸೈಕಲ್ಲು ಅಂತಾರಾಜ್ಯವನ್ನು ದಾಟಿದೆ. ಇಲ್ಲಿಗೆ ಮತ್ತು ಪಾಂಡ್ರಪುರ ಹೋಗ್ಬೇಕು.
ಅಂತ ಅನ್ಕೊಂತೀವಿ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಹೊಡೆಯೋಣ ಅಂತ ಅನ್ಕೊಂತೀವಿ.
ಸೊ ರೋಡು ತುಂಬಾ ಚೆನ್ನಾಗಿದೆ, ಆದರೆ ಅಪ್ಪು ಭಾಳ ಡೌನು ಭಾಳ ರಿಸ್ಕ್ ಆಗಿದೆ ಇವತ್ತು. ಹೈವೇ ಥರ ಒಂದು ಲೆವೆಲ್ಲಿಗಿಲ್ಲ. ಅಪ್ ಇದ್ರೆ ಅಪ್ಪನೇ ಮಾಡಿದ್ದಾರೆ, ಡೌನ್ ಇದ್ದರೆ ಡೌನೇ ಮಾಡಿದ್ದಾರೆ. ಈ ಹೈವೇ ಥರ ಅಡ್ಜಸ್ಟ್ಮೆಂಟ್ ಮಾಡಿಲ್ಲ. ಸಖತ್ತು ಅಪ್ ಡೌನು ತುಳಿಯೋಕ್ಕಾಗ್ತಾಯಿಲ್ಲ. ಅಪ್ಪಲ್ಲಿ ಡೌನಲ್ಲೂ ಹೋಗ್ತಿಲ್ಲ, ಗಾಳಿ ಆಪೋಸಿಟ್ ಗಾಳಿ. ಹೆಂಗಂಗೆ ಹೋಗ್ತಾ ಇದ್ವಿ. ಇನ್ನೂ 45 ಕಿಲೋಮೀಟ್ರ್ ಐತೆ. ಟೈಮಲ್ಲೇ 4 ಗಂಟೆ ಆಗೈತೆ. ಗೊತ್ತಿಲ್ಲ ಎಷ್ಟಾಗುತ್ತೆ ಅಷ್ಟು ಹೊಡೆದು ಯಾವ್ದಾದ್ರು ಪೆಟ್ರೋಲ್ ಬಂಕ್ ಎಲ್ಲ ಸ್ಟೇ ಆಗಿ ನಾಳೆ ಪಂಢರಪುರ.
ಶುಗರ್ ಫ್ಯಾಕ್ಟ್ರಿ ಅದು
ಶುಗರ್ ಫ್ಯಾಕ್ಟ್ರಿ ಕ್ಲೋಸ್ ಮಾಡಿದಾರೆಲ್ಲ, ತುಕ್ಕಿಡ್ದೋಯ್ದು ನೋಡಲ್ಲ.
ಹೊಗೆ ಬರ್ತೈತಲ್ಲ ಅಲ್ಲಿ.
ಏನಪ್ಪ ಕ್ಲೋಸ್ ಆಗಿತ್ತು, ಆಗಿತ್ತು, ಹೊಗೆ ಅಂತೂ ಬರ್ತೈತೆ ಒಟ್ಟಿಗೆ. ಇರ್ಬೋದೇನೋ, ಚಿಕ್ಕದ ಮಾಡ್ತಾರೆ ಅನ್ಸುತ್ತೆ, ದೊಡ್ಡದು ಏನೋ ಕ್ಲೋಸ್ ಅಂತ ಹೇಳೋಕ್ಕಾಗಲ್ಲ, ಓಪನ್ ಅಂತ ಹೇಳೋಕ್ಕಲ್ಲ, ಯಾಕಂದ್ರೆ ಎಲ್ಲ ತುಕ್ಕಿಡ್ದೋಗಿದ್ದಾವೆ. ಕ್ಲೋಸ್ ಐತೆ ಅಂತ ಹೇಳೋಕ್ಕೆ ಹೊಗೆ ಬರ್ತೈತೆ, ಏನೋ ಗೊತ್ತಿಲ್ಲ. ಹೋಗ್ತಾ ಇದೀವಿ ಪಂಢರಪುರ, 45 ಕಿಲೋಮೀಟ್ರು ಹೋಗ್ಬೇಕು, ಹೋಗುವ. ಆನ್ the way ಹೋಗ್ತಾ ಒಂದು ಊರಲ್ಲಿ ಸೈಕಲ್ ಶಾಪ್ ಸಿಕ್ತು. ಸೊ ಒಂದು ಸ್ವಲ್ಪ ವಿಸಿಬಲ್ ಅಬ್ಸರ್ವೇಷನ್ನು, ಸೊ ಏನೇನಾಗಿದೆ ಅಂತ ಸ್ವಲ್ಪ ಲೈಟಾಗಿ ಅಬ್ಸರ್ವೇಷನ್ ಮಾಡಿಸುವ. ಸೊ ಅದು ಏನಾಯಿತು ಅಂದರೆ, ನಾನು ಡೌನಲ್ಲಿ ಹೋಗಬೇಕಾದ್ರೆ ಫ್ರೀಯಾಗಿ ಮೂವ್ ಆಗ್ತಾ ಇರಲಿಲ್ಲ, ಸ್ವಲ್ಪ ಪ್ರೆಷರ್ ಕೊಟ್ಟು ತುಳಿಬೇಕಿತ್ತು. ಅದಕ್ಕೆ ಎಲ್ಲ ಅಬ್ಸರ್ವೇಷನ್ ಮಾಡಿಸುವ ಅಂತ ತಗೊಂಬಂದಿದ್ದೀನಿ. ನೋಡುವ ಏನಾಗಿದೆ. ಏನಾಗಿಲ್ಲ, ಏನು ಸೈಕಲ್ ಏನು ಪ್ರಾಬ್ಲಮ್ ಬಂದಿಲ್ಲ, ಸ್ವಲ್ಪ ಫ್ರೀಯಾಗಿ ಹೋಗ್ತಿಲ್ಲ ಅಷ್ಟೇ. ಆಯಿಲ್ ಗೀಲ್ ಎಲ್ಲ ಹಾಕ್ಸಿ ಚೆನ್ನಾಗಿ ಮಾಡಿಸು.
ನಾನು ಅವಾಗ ಗೇರ್ಗೆ ಯೂಸ್ ಮಾಡಿದ್ರೆ ಮೆದಡಿ ಪ್ರಾಬ್ಲಮ್ ಮಾಡ್ಕೊಂಡಂಗೆ ಆಗ್ತದೆ.
ಸೊ ಮತ್ತು ಬ್ರೇಕ್ ಗೀಕ್ ಎಲ್ಲ ಕ್ಲೀನಾಗಿ ಚೆಕ್ ಮಾಡಿಸ್ತಾ ಇದ್ದೀನಿ ಕಡೆಯಿಂದ.
ಹೋಗ್ತಾ ಇದೀನಿ ಈಗ ವಾರಣಾಸಿ.
ಸರ್ವೀಸಿಂದ ಮಾಡಿಸಿರ್ಲಿಲ್ವಲ್ಲ ತಂದಾಗಿಂದ ಒಂದು 800 ಕಿಲೋಮೀಟ್ರ್ ರೈಡ್ ಆಯಿತು.
ಇದೆಲ್ಲ ಐಹೊಳೆ ಪಟ್ಟದಕಲ್ಲು ನೋಡಿರ್ಲಿಲ್ಲ, ಟೂರಿಸ್ಟ್ ಪ್ಲೇಸಸ್.
ಒಂದು 200 ಕಿಲೋಮೀಟ್ರಿಗೆ ಸರ್ವೀಸ್ ಮಾಡ್ಸೋರು ಉತ್ತಮ ಅಲ್ಲ?
ಅದೇ ಬಲ್ಲಿ ಹೋಗ್ಬಿಡೋಣ.
ಅದಕ್ಕೇನಿಲ್ರಿ.
ಏನು ನಡೀತತಾ?
ಹ್ಞೂ, ಕಮ್ಮ ಜಾಸ್ತಿ ಏನು ಕಾಣಿಸ್ತದೆ ಲಗೇಜ್ ಮಾಡ್ತೀವಿ.
ಅದೇ ನನಗೆ ಸ್ವಲ್ಪ ಡೌನಲ್ಲೂ ಸ್ಪೀಡಾಗಿ ಹೋಗ್ತಾ ಇಲ್ಲ, ಹಂಗಾಗಿ
ಹ್ಞೂ,
ಎಲ್ಲ
ಈಗ ಮಾಡಿ ನೋಡ್ರಿ ಕರೆಕ್ಟ್ 100.
ಬ್ರೇಕಿಂದಿರಲಿ. ಅದೇ ನೋಡೋಣ ನೋಡ್ರಿ. ಹ್ಞೂ, ಈಗ ಚೆನ್ನಾಗಿರ್ತೈತೆ ನೋಡಿ. ಮುಂದದ ಹಂಗೆ ನೋಡೋಣ, ಗರ್ರ ಗರ್ರ ಅಂತ ಸೌಂಡ್ ಬರುತ್ತೆ.
ನೋಡ್ಕೊಂಡು ಎಲ್ಲ ಕೂಡಲ ಸಂಗಮ ಅವೆಲ್ಲ ಫುಲ್ ನೋಡ್ಕೊಂಡು ಬಂದೆ. ಹೋಗ್ತಾ ಹೋಗ್ತಾ ಇಲ್ಲಿ ನಾವು ಪುಣೆ ಹಂಗೆ ಹೋಗ್ತೀವಿ. ಪಾಂಡ್ರಪುರಿಗೆ ಹೋಗೋದು ಇವತ್ತು ನೈಟು. ಪಾಂಡ್ರಪುರದ ಸ್ಟೇ ಆಗಿ ಊಟ ಮಾಡಿ ಬೆಳಿಗ್ಗೆ ದರ್ಶನ ಮಾಡಿ ಮತ್ತೆ ರೂಟ್
ಎಲ್ಲ ಮಾಡಿಸ್ತಾ <laughs>
ದೇವಸ್ಥಾನ, ಮಠ.
ಹಾಂ, ನೋಡೋಣ, ಅದು ಕರ್ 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 ಅಂತ ನೋಡು ಅದೇನು.
ಸೈಕಲ್ಲು ಸ್ವಲ್ಪ ಡ್ಯಾಮೇಜ್ ಹೊಡೆದಿರಲ್ಲ, ಜಾಮ್ ಆಗಿದೆ. ನಿಂದೆಲ್ಲ ಫುಲ್ ಬಂದಿತ್ತು ಕಣ ಮೇಂಟೆನೆನ್ಸು.
ಹ್ಞೂ, ಅದು ಗರ್ ಗರ್ ಸೌಂಡ್ ಬರೋದಲ್ಲ.
ಅದೇ ಅದೇ ಅಣ್ಣ, ನಂದು ಒಂಚೂರು ಹಂಗೆ ವಿಜುವಲ್ ನೋಡ್ಬಿಡು. ಸ್ವಲ್ಪ ಸಣ್ಣ ಪುಟ್ಟ ಟೈಟು ಲೂಸು ವಿಜುವಲ್ ಹಂಗೆ ಅಬ್ಸರ್ವ್ ಮಾಡ್ಬಿಡು.
ಇನ್ನು ಹಿಂದಕ್ಕೆ ಹಾಕು.
ಡೈಲಿ ಒಂದು 300 ಕಿಲೋಮೀಟ್ರ್ ಆದಮೇಲೆ ಅವಾಗ ಅವಾಗ ಚೆಕ್ ಮಾಡಿಸ್ತಿರ್ಬೇಕು.
ಹಂಗೆ ಮೇಲ್ ಮೇಲೆ ವಿಸಿಬಲ್ ಆಗಿ.
ಹ್ಞೂ. ಶ್ರೀರಾಮ್ ಸೈಕಲ್ ನೋಡು, ನಾವು ಕರೆಕ್ಟಾಗಿ ಶ್ರೀರಾಮ್ ಸೈಕಲ್ ಶಾಪಿಗೆ ಬಂದಿದ್ದೀವಿ.
ಕರೆಕ್ಟಾಗಿ ಬಂದೈತಿ.
ಹಾಂ
ಅಂದ್ರೆ ಒಟ್ಟು ಮಂದಿ ಇಲ್ಲಿದೆ ಹೋಗ್ತಾರ್ರಿ, ಒಟ್ಟು ಮಂದಿ ಇಲ್ಲಿದೆ ಹೋಗ್ತಾರೆ.
ಹಾಂ ಹಾಂ ಹಾಂ.
ಇಲ್ಲಿ ಸೈಕಲ್ ಚೆಕ್ ಮಾಡ್ಬೇಕು.
ಸೊ ಅದು ವೈರ್ಗೆಲ್ಲ ಆಯಿಲ್ ಹಾಕ್ಬಿಟ್ಟು ಫ್ರೀಯಾಗಿ ಆಗುತ್ತೆ, ಸ್ವಲ್ಪ ಅಕ್ಯುರೇಸಾಗಿ ಬ್ರೇಕ್ ಹಿಡಿತಾವೆ. ಸೊ ಇಲ್ಲಿ ಸೋಲಾಪುರ ಡಿಸ್ಟಿಕ್ಕು ಮಂಗಳವೇಳ ಅನ್ನೋ ಒಂದು ಊರಲ್ಲಿ ಗಾಡಿನ ಸರ್ವಿಸ್ ಮಾಡಿಸ್ತೀವಿ ಸೈಕಲ್ಸ್ನ. ಸ್ವಲ್ಪ ಮೇಜರಾಗಿ ಸ್ವಲ್ಪ ಬ್ರೇಕ್ ಅಕ್ಯುರೇಸಾಗಿ ಹಿಡಿತಾ ಇರಲಿಲ್ಲ, ಗೇರ್ ಶಿಫ್ಟಿಂಗ್ ಅಷ್ಟು ನೀಟಾಗಿ ಆಗ್ತಾ ಇರಲಿಲ್ಲ. ಶ್ರೀರಾಮ್ ಸೈಕಲ್ಸ್ ಅಂತ ಅಂದವೇ ಬರ್ತಾನೆ ಸಿಕ್ತು ನಮಗೆ. ಎಲ್ಲ ಚೆನ್ನಾಗಿ ಇವಾಗೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇನ್ನೇನು ಪಂಢರಪುರ ಹೋಗಬೇಕು. ಸೊ ಎಲ್ಲ ಸೈಕಲ್ನ ಸರ್ವಿಸ್ ಮಾಡಿಸ್ಕೊಂಬಿಟ್ಟು ಹೋಗುವ ಬನ್ನಿ. ಇದು free wheel easy to remove ಅಲ್ಲ, ಸ್ವಲ್ಪ ಶೇಕ್ ಬರ್ತಾ ಇದೆ. ಅದನ್ನು ಸ್ವಲ್ಪ ಅದೇನು ವಾಷರೆಲ್ಲ ಮಿಸ್ ಆಗಿದೆ ಅಂತದು, ಅದೇನಾಗಿದೆ ನೋಡಿ ರೆಡಿ ಮಾಡ್ಸ್ಕೊಂಡು ತಗೊಂಡೋಗ್ಬೇಕು. ಇದೊಂದು ತಲೆನೋವು. ನಟ್ಟು ಬೋಲ್ಟ್ ಆದರೆ ಏನು ಪ್ರಾಬ್ಲಮ್ ಬರೋಲ್ಲ. ಈ ಫ್ರೀ ವೀಲೆಲ್ಲ ಬೇಗ ಬಿಚ್ಚಿ ಬೇರೆ ಮಾಡಿದಾರಲ್ಲ, ಏನೋ ಪ್ರಾಬ್ಲಮ್ ಬರ್ಬೋದು, ನೋಡ್ಬೇಕು ಮುಂದೆ ಏನೇನು ಆಗುತ್ತೆ ಗೊತ್ತಿಲ್ಲ. ಬಿಚ್ಚಿದ್ದಾರೆ ಇವಾಗ ಸದ್ಯಕ್ಕೆ. ಹೋಗೋಣ.
ಹೋಗ್ತಾ ಇಲ್ಲೊಂದು ದೇವಸ್ಥಾನ ಕಾಣ್ತು, ಫುಲ್ಲಿ ಮಾರ್ಬಲ್ ಕನ್ಸ್ಟ್ರಕ್ಷನ್ ಅಂತೆ. ಸೊ
ನಾವೀಗ ಪಾಂಡ್ರಾಪುರ ಹೋಗೋ ರೋಡಲ್ಲಿ ಒಂದು ರಿದ್ಧಿ ಸಿದ್ಧಿ ವಿನಾಯಕನ ಟೆಂಪಲ್ ಬಂದಿದ್ದೀವಿ, ಮಹಾಗಣಪತಿ ಮಂದಿರ. ಫುಲ್ ಇದೆಲ್ಲ ಫುಲ್ ಮಾರ್ಬಲ್ ಅಲ್ಲಿ ಮಾಡಿರೋಂಥ ಫುಲ್ ಟೆಂಪಲ್ ಮಾರ್ಬಲ್ ಅಲ್ಲಿ ಕಟ್ಟಿದ್ದಾರೆ. ಅಲ್ಲಿ ಹೇಳಿದ್ರು ನಮಗೆ ಮಾರ್ಬಲ್, ವೈಟ್ ಮಾರ್ಬಲ್ ಅಲ್ಲಿ ಕಟ್ಟಿದ್ದಾರೆ ಅಂತ. ಫುಲ್ ಟೆಂಪಲ್ ಯಾವ ಕಡೆ ಹೋದ್ರು ಫುಲ್ ಮಾರ್ಬಲ್ ಅಲ್ಲೇ ಕಟ್ಟಿದ್ದಾರೆ.
ಆನ್ the way ಹೋಗ್ತಾ ಒಂದು ಟೆಂಪಲ್ ಇದನ್ನ ಮಾಡಿದ್ರು, ಹೇಳಿದ್ರು ನಮಗೆ. ಈ ಟೆಂಪಲ್ ಏನು ವಿಶೇಷ ಅಂದ್ರೆ ಫುಲ್ಲಿ ಮಾರ್ಬಲ್ ಅಲ್ಲೇ ಮೇಡ್ ಮಾಡಿದ್ರು ಅಂದ್ರೆ ಫುಲ್ಲಿ ಮಾರ್ಬಲ್ ಅಲ್ಲಿ ಕಟ್ಟಿರೋ ಟೆಂಪಲ್. ಸೊ ನೋಡ್ತಾ ಇರ್ಬೋದು ಇಲ್ಲೆಲ್ಲ ಯಾವ ಥರ ಇದೆ ಅಂತ. ಸೊ ಮತ್ತೆ ಇದು ಗಣೇಶನ್ ಟೆಂಪಲ್ಲು. ಇವತ್ತು ಓಪನಿಂಗ್ ಏನೋ ಇರ್ಬೋದಾ? ಇವತ್ತು ಓಪನಿಂಗ್ ಇರ್ಬೇಕನ್ನಲ್ಲ, ಇವತ್ತು ಓಪನಿಂಗ್ ಇರ್ಬೇಕು.
ಹಾ, ಏ ಇಲ್ಲ, ಸಂಜೆ ಪೂಜೆ ಮಾಮೂಲಿ.
ಎಷ್ಟೊಂದು ಜನ ಇದ್ದಾರೆ. ಗಣೇಶನ ದೇವಸ್ಥಾನ
ರಿದ್ಧಿ ಸಿದ್ಧಿ ಮಹಾಗಣಪತಿ ಮಂದಿರ್ ಮಂಗಲ್ಕೋ ಮಂಗಲವೇನ ಇಲ್ಲಿ ಓದ್ತೀವಪ್ಪ, ಏನ್ ತೊಂದ್ರೆ ಇಲ್ಲ.
Fully made by marble. ಬನ್ನಿ ನೋಡುವ. ಹೋಗ್ತಾ ಇದ್ದೀವಿ, ಫುಲ್ ಜನ ಇದ್ದಾರೆ. ಹೋಗಿ ದರ್ಶನ ಮಾಡ್ಕೊಂಡ್ ಬರುವ ಗಣೇಶನ ದೇವಸ್ಥಾನ
ತುಂಬಾ ಜನ ಇದ್ದಾರೆ, ತುಂಬಾ ಚೆನ್ನಾಗಿದೆ. ಒಳ್ಳೆ ಮಾಡರ್ನೈಸೇಷನ್ ಅಲ್ಲಿ ಕಟ್ಟಿದ್ದಾರೆ ಟೈಲ್ಸ್ ಮಾರ್ಬಲ್ ಅಲ್ಲಿ.
ನೋಡುವ, ಅಲ್ಲಿ ಹೋಗಿ ಸಿಗ್ತೀನಿ ನಿಮಗೆ. ಇವತ್ತು ಏನೋ ಸ್ಪೆಷಲ್ ಡೇ ಇರ್ಬೇಕಲ್ಲ ನೋಡಿ, ಎಲ್ಲ ಏನೋ ಮಾಡಿದ್ದಾರೆ, ಎಲ್ಲ ಪೂಜೆ ಎಲ್ಲ ಚೆನ್ನಾಗಿ ನಡೆದಿದೆ ಇವತ್ತು. I think opening ಇವತ್ತೇ ಇರ್ಬೇಕನ್ನೋ ಅಂತ ಅನ್ಕೊಂಡೆ.
ಏ ಓಪನಿಂಗ್ ಆಗಿ ಇನ್ನೂ ಟೈಮ್ ಇದೆ. ಶ್ರಾವಣ ಕಳ್ಳ ಒಳ್ಳೊಳ್ಳೆ ಪೂಜೆಗಳು ಇರ್ತವೆ.
ಓ, ಶ್ರಾವಣದ ಪೂಜೆ ಏನೋ ಗೊತ್ತಿಲ್ಲ, ಚೆನ್ನಾಗಿ ನಡೀತಾ ಇದೆ. ನೀವು ಹಂಗೆ ದರ್ಶನ ಮಾಡ್ಕೊಂಡು ಹೋಗು. ನೋಡ್ತಾ ಇರ್ಬೋದು ನೀವು, ಕಲ್ಲು ಫುಲ್ ಮಾರ್ಬಲ್ಲು, ಮಾಮೂಲಿ ಕಲ್ಲು ಥರ ಕಾಣುತ್ತೆ, ಆದ್ರೆ ಫುಲ್ಲಿ ಮಾರ್ಬಲ್. ನೋಡಿ ಗಣೇಶ ಕೂಡ ಮಾರ್ಬಲ್ ಅಲ್ಲೇ.
ಸೂಪರ್ ಆಗಿ ಕಟ್ಟಿದ್ದಾರೆ ಡಿಸೈನ್ ಒಂದು ಸೆಂಟ್ರ್ ಸರ್ಕಲ್.
ಡಿಸೈನ್ಸ್ ಎಲ್ಲ ನೋಡ್ತಿರ್ಬೋದು ನೀವು.
ಏನು ಇದಕ್ಕೆ ವೈಬ್ರೇಷನ್ ಬರುತ್ತೆ? ವೈಬ್ರೇಷನ್ ಆತ.
ನೋಡು ನೋಡಿ ಈ ಥರ ಇದೆ.
ओ तिथं खाली नारळ आहे का बघा.
ಲೈಟಾಗಿ ಮಳೆ ಬೇರೆ ಸ್ಟಾರ್ಟ್ ಆಗಿದೆ, ಅದಕ್ಕೆ ರೈನ್ ಕೋಟ್ ಹಾಕೊಂಡು ರೈಡ್ ಸ್ಟಾರ್ಟ್ ಮಾಡಿ. ಇನ್ನೊಂದು 20 ಕಿಲೋಮೀಟ್ರ್ ಐತೆ, ನೋಡುವ. ರೈನ್ ಕೋಟ್ ಹಾಕಿದೀವಿ, ಲೈಟಾಗಿ ಸ್ಟಾರ್ಟ್ ಆಯ್ತು ಇವಾಗ. ನೋಡಬೇಕು, 20 ಕಿಲೋಮೀಟ್ರ್ ಹೋಗ್ಬೇಕು ಇನ್ನು 2 ಅವರ್ ಆಗುತ್ತೆ ಅಂತ ಗೊತ್ತಿಲ್ಲ. ನೋಡ್ರಿ ಹೋಗು.
ಗೈಸ್, ಪಂಢರಪುರ ಬಂದ್ವಿ. ದೇವಸ್ಥಾನ ಇದೆ, ದೇವಸ್ಥಾನ. ಸೊ ಇವಾಗ 1 ಗಂಟೆಗೆ 25 ಕಿಲೋಮೀಟ್ರ್ ರೈಡ್ ಮಾಡ್ಕೊಂಡು ಬಂದ್ವಿ. 1 ಗಂಟೆಗೆ 25 ಕಿಲೋಮೀಟ್ರ್, 10 ಕಿಲೋಮೀಟ್ರ್ ಹೊಡೋಕ್ಕೆ ಸುಸ್ತಾಗ್ತಿದ್ವಿ. ಅಂದರೆ ಸೈಕಲ್ ಸಪೋರ್ಟ್ ಮಾಡಿದ್ವು. ಸರ್ವಿಸ್ ಆದ್ಮೇಲೆ ಅಂತೂ ಗನ್ ಗನ್ ಥರ ಬಂದ್ಬಿಟ್ರು ಮಾತ್ರ. ಸೊ ಇವಾಗ ಎಲ್ಲೂ ಸ್ಟೇ ಆಗೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ನೋಡುವ ಎಲ್ಲಿ ಸ್ಟೇ ಆಗೋದು ಏನೋ ಎಲ್ಲ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ, ಗೊತ್ತಿಲ್ಲ, ನೋಡುವ. ಸೊ ಇವತ್ತು ನೈಟ್ ಊಟ ಇಲ್ಲೊಂದು ಪ್ರವಾಸಿ ತಾಣದಲ್ಲಿ ಸ್ಟೇ ಆಗಿ ಊಟ ಮಾಡ್ತಾ ಇದ್ದೀವಿ.
ಪಂಢರಪುರಕ್ಕೆ ಬಂದಿದ್ದೀವಿ. ನಮಗೆ ಮೈಸೂರು ಗ್ರೂಪ್ ಇರೋ ಒಂದು ಗ್ರೂಪ್ ಇತ್ತು ಸರ್ದು, ಒಂದು ಅಗ್ರಿ ಸಮಾಜದಲ್ಲಿ ಹೋಗಿ ಒಂದು ನಮ್ಮದು ಚಿತ್ರ ಇದೆ ಅಂತ ಹೇಳಿದ್ರು. ಇಲ್ಲಿ ಬಂದೆಲ್ಲ ಮಾಡೋದಕ್ಕೆ ಜನ ತುಂಬಾ ಸ್ಪಂದಿಸಿದ್ರು. ಒಳ್ಳೆ ಊಟ, ಒಳ್ಳೆ ಉತ್ತರ ಭಾರತದ ಊಟ ಸಖತ್ತಾಗಿದೆ ನೋಡಿ. ಅಕ್ಕಿ ರೊಟ್ಟಿ ತುಂಬಾನೇ ಎಂಜಾಯ್ ಮಾಡ್ಕೊಂಡು.
ಇಲ್ಲಿ ಬಂದಿದ್ದ ಪ್ರವಾಸಿಗಳು ಉತ್ತರ ಭಾರತದ ಊಟ ನಮಗೆ ಅಷ್ಟು ಏನು ಬೇಕಲ್ಲ ನೀವೇ ಸರ್ವ್ ಮಾಡ್ಕೊಂಡು ಊಟ ಮಾಡಿ ಅಂತ ತಂದು ಕೊಟ್ಟಿದ್ದಾರೆ. ಖುಷಿ ಆಗುತ್ತೆ, ಚೆನ್ನಾಗಿದೆ ಊಟ. ಅಕ್ಕಿ ರೊಟ್ಟಿ ಅಲ್ಲ, ಅಕ್ಕಿ ರೊಟ್ಟಿ. ಸೊ ಮತ್ತೆ ಇವತ್ತಿನ ಸ್ಟೇ ಬಂದ್ಬಿಟ್ಟು ಇಲ್ಲೊಂದು ಸಮುದಾಯ ಭವನ ಪಂಢರಪುರದಲ್ಲಿ. ಸೊ ಇಲ್ಲಿ ಟೆಂಟ್ ಕೂಡ ಹಾಕೊಂಡಿದ್ವಿ. ಮತ್ತು ನಮ್ಮ ಒಂದು ಸೈಕಲ್ಸು ಅಲ್ಲಿ ಹೊರಗಡೆ ಗೇಟಿಂದ ಹೊರಗಡೆ ಹಾಕಿದ್ವಿ. ಸೊ ಇಲ್ಲಿ ಒಳಗಡೆ ಹಾಕ್ಬೋದಿತ್ತು, ಅವ್ರೇನೋ ಹೇಳಲಿಲ್ಲ, ಯಾಕೆ ಸುಮ್ಮನೆ ಅಂತ ನಾವು ಒಳಗಡೆ ಬರೋಕ್ಕೆ ಹೋಗಲಿಲ್ಲ, ಅಲ್ಲೇ ಹೊರಗಡೆ ನಿಲ್ಸಿದ್ದೀವಿ. ನಾವೇನೂ ಆಗಲ್ಲ, ಫ್ಲ್ಯಾಗ್ ಇದೆಯಲ್ಲ ನಮಗೊಂದು ಧೈರ್ಯ. ಸೊ ಮತ್ತು ನಮ್ಮ ಟೆಂಟ್ ಇಲ್ಲಿ ಹಾಕೊಂಡಿದ್ವಿ. ಊಟ ಅಂತೂ ಮುಗೀತು. ವೀಡಿಯೋ ಮಾಡ್ಕೊಂಡಿದ್ದೀನಿ ವೀಡಿಯೋ. ಊಟ ನಾರ್ತ್ ಇಂಡಿಯನ್ ಊಟ ತುಂಬ ಸೂಪರಾಗಿತ್ತು. ಊಟ ಅಂತೂ ಮುಗೀತು. ಸೊ ಮಲ್ಕೋಬೇಕು, ಕಣ್ಣೆಲ್ಲ ಉರಿತಾ ಇದ್ದಾವೆ. ಎಡಿಟಿಂಗ್ ಮಾಡಿದಷ್ಟು ತನಕ ಚಾರ್ಜ್ ಇಲ್ಲ, ಚಾರ್ಜಿಗೆ ಹಾಕೋಳಕ್ಕೆ ಹೊರಗಡೆ ಎಲ್ಲ ಸಾಕೆಟ್ಟು. ಮಹಾರಾಷ್ಟ್ರ ಅಲ್ವಾ, ನಮಗೆ ಅಷ್ಟು ಇದಿಲ್ಲ, ಗೊತ್ತಿರೋರು ಯಾರೂ ಇಲ್ಲ. ಕಾನ್ವರ್ಸೇಷನ್ ಸ್ವಲ್ಪ ಇದಾಗುತ್ತೆ. ಇಲ್ಲಿ ಪರವಾಗಿಲ್ಲ, ಹೆಂಗೆ ಮಾಡಿ ಏನಾರ ಮಾಡುವ. ಮತ್ತು ಈ ಒಂದು ವೀಡಿಯೋಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋ ಅಂದರೆ ನಾಳೆ ವೀಡಿಯೋ ಸಿಗುವ ಅಂತ ಹೇಳ್ತಾ ನಮ್ಮ ಒಂದು ಸ್ಟೇ ಇವತ್ತು ಪಂಢರಪುರದಲ್ಲಿ ಒಂದು ಸಮುದಾಯ ಭವನದಲ್ಲಿ. Okay friends, bye.